ಪಾಪು ಅವರ
ಏನದು ಜಯಂತ್ ಅವರ
ಜಯಂತ್ ಅವರ ಕುರ್ಚಿ ಮೇಲೆ ಕುಂದಿರ್ಸಿ ಹಿಂಗೆ ಶಾಲೆಲ್ಲ ಓದಿಸಿ.
ಇಲ್ಲ ಸನ್ಮಾನ ಅಲ್ಲ, ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದು
ಹಾಂ
ಅವರಿಗೋಸ್ಕರ ಬಾರ್ಬಿಕ್ಯೂ ಅನ್ನು ರೆಡಿ ಮಾಡಿ ಅವರಿಗೆ ಮೈಸೂರಿಗೆ ಬಾಯ್ ಹೇಳಲು ರೆಡಿಯಾಗಿದ್ದೇನೆ.
ಓಕೆ.
ಎಲ್ಲ ಸಹ ಹೃದಯದಿಂದ ಅವನಿಗೆ ಮುಂದಿನ ಭವಿಷ್ಯಕ್ಕಾಗಿ ಅವರಿಗೆ ಹಾರೈಸಿ ಕಳಿಸಬೇಕಾಗಿ ವಿನಂತಿ.
ಊಟ ಮಾಡಿಕೊಂಡು ಹೋಗಬೇಕೆಂದು ವಿನಂತಿ.
ಏ ನಿಧಾನ. ಇಲ್ಲಿ ಇವತ್ತು ಬೀಳ್ಕೊಡುಗೆ ಸಮಾರಂಭ Party. ನಾನಿವಾಗ
ಹಚ್ಚಿದ್ರೆ ಚೆನ್ನಾಗತ್ತ.
ಬೀಳ್ಕೊಡುಗೆ ಸಮಾರಂಭ ಭಾರಿ ಜೋರೈತಣ್ಣ. Hi teddy, hi. ಹಾ
ಅಲ್ಲ ಮಮ್ಮಿ, ಇವಾಗ ಮೇನ್ ಕೋರ್ಸ್.
ಹೌದಾ? ಚೈತ್ರ ಮಾಡಿ ಮಾಡಿ ಕೊಡ್ತಿದ್ದಾಳೆ, ಎಲ್ಲ ತಿಂತಾ ಇದೀವಿ ಕಣ. ಹಂಗಾದ್ರೆ ಬೇಗ ಬೇಯುತ್ತೆ, ಇಲ್ಲ ಅಂದ್ರೆ ಆಗಲ್ಲ ಅದು. ಸ್ವಲ್ಪ ಕ್ಲೋಸ್ ಮಾಡ್ರಿ.
ನಿಜ ಆಗಲ್ಲ ಕಣೆ, ಹಿಂಗೆ ಬೆಸ್ಟ್ ಇದು. ಹಿಂಗೆ ಮಾಡೋದು ಯಾರು ಕ್ಲೋಸ್.
ಅಲ್ಲ ಪಿ ಒಂದು
ಇಲ್ಲಿ ಕೆಂಡ ಇಲ್ಲ.
ಅಣ್ಣ ಬೆಣ್ಣೆ ಹಾಕ್ತಿರೋದೆಲ್ಲ ಕೆಳಗಾಗ್ತಿದೆ.
ಅದನ್ನ ಆ ಕಡೆಗೆ ಇಡು, ಯಾವ್ದು ಬೆಂದಿರ್ತದ ಅದನ್ನ ಲಾಸ್ಟಿಗೆ ಇಟ್ಕ ಚೈತ್ರ.
ಕೆಳ ಹೋಗ್ತದೆ.
ಅದು
ತಣ್ಣನ ಗಾಳಿಲಿ, ಬಟ್ ಚಂದ್ರನ್ ಬೆಳಕು, ತಂಪಾದ ಬೆಳಕಿನಲ್ಲಿ ಬೆಳದಿಂಗಳ ಊಟ.
ಈಗ ಹೋಗಿ ತರ್ರಿ ಒಂದ್ 2 ಕೆಜಿ ಬಿರಿಯಾನಿ ತರ್ರಿ. ನಮ್ದು ಊಟ ಮುಗಿಯೋ ತನಕ ಮಳೆ ಬರೋದ್ ಬೇಡ
ಸೂಪರ್
ಅಂತಿದ್ದಾರೆ. ಚೆನ್ನಾಗಿದೆ, ಸೂಪರ್. ನೀವು ಮಾಡಿದ್ರಲ್ಲ
ಅಣ್ಣ. ಯಾರ ರೆಸ್ಟೋರೆಂಟಿಗೆ ಹೋಗಿದ್ರು ಈ ಥರ ಈ ಖುಷಿ ಈ ಫೀಲು.
ಇಷ್ಟು ಈ ಟೇಸ್ಟು ಈ ಖುಷಿ ಯಾರು ಕೊಡ್ತಿರ್ಲಿಲ್ಲ. ಏನ್ ಚೆನ್ನಾಗಿದೆ ಗೊತ್ತಾ? ಉಪ್ಪು ಬೇಡ ಖಾರ.
ಇದೇನು ಕಮ್ಮಿ ರೆಡಿ ಮಾಡ್ತಿರೋದು?
ಬಾರ್ಬಿಕ್ಯೂಗೆ ಇದಕ್ಕೆ ಮಸಾಲೆ.
ನೆಕ್ಸ್ಟ್ ಇದಕ್ಕೆಲ್ಲ ಮಸಾಲ ಹಚ್ಚಿ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಡ್ಬೇಕಾ?
ಹಾಂ
ಫಸ್ಟ್ ಟೈಮ್ ಅಲ್ಲ ನಮ್ಮ ಮನೆಗೆ ಟ್ರೈ ಮಾಡ್ತಿರೋದು, ಅದಕ್ಕೆ ಇಷ್ಟು ಎಕ್ಸೈಟ್ಮೆಂಟ್.
ಹೌದು.
ಸರಿ, ಇವಾಗ ನಾನು ಪನ್ನೀರ್ ಗ್ರೇವಿ ಏಳ್ದಂತೂ ರೆಡಿ ಆಗೋಯ್ತು.
ಸೊ ಇದರಲ್ಲೇ ಸಪ್ರೇಟ್ ಇದು ಪನ್ನೀರ್ ಮಾಡಿಟ್ಟಿದ್ದೀನಿ ನೋಡಿ, ಇಷ್ಟಿಷ್ಟು ಕ್ಯೂಬ್ಸ್, ಇಷ್ಟಿಷ್ಟು ಕ್ಯೂಬ್ಸ್.
ಈಗ ನಾನು ಒಪ್ಕೊಂಡಿರೋದು ರೆಡಿ ಆಗಿಲ್ಲ. ಪನ್ನೀರು ಮ್ಯಾರಿನೇಟ್ ಮಾಡಿಟ್ಟಿಯಾ? ಇದು 10 ನಿಮಿಷ. ಓ, ಇಷ್ಟು ದೊಡ್ಡ ದೊಡ್ಡ.
30 ಮಿನಿಟ್ಸ್ ಬೇಕು ಆ್ಯಕ್ಚುಲಿ. ಇದು ಸ್ವಲ್ಪ ಇದು ಏನಿದೆಯಲ್ಲ ಥಿಕ್ನೆಸ್ ಬರುತ್ತೆ. ಸೊ ಇವಾಗ ಮಶ್ರೂಮ್ಸ್, ಡೈರೆಕ್ಟ್ ಮಶ್ರೂಮ್ಸ್ ನಾನು ಕಟ್ ಮಾಡಿಲ್ಲ.
ಇನ್ನು ಇದಿಷ್ಟು ಮಸಾಲಾಗೆ ತೊಳೆದು ಮೇಲ್ಗಡೆ ಸಿಪ್ಪೆ ತೆಗ್ದಿರೋದಷ್ಟೇ ಮಶ್ರೂಮ್.
ಹೌದು, ಇದಿಷ್ಟು ಆಯಿತು.
ಆಯಿತಾ? ಹ್ಞೂ ಹ್ಞೂ
ಓಕೆನಾ?
ಹ್ಞೂ ಡನ್.
ಫ್ರಿಜ್ಜಲ್ಲಿ ಇಟ್ಟು ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಒಂಚೂರು ಉಪ್ಪು, ಮೊಸರು.
ಉಪ್ಪು. Green chutney is ready. Paneer gravy is ready. ಅಮ್ಮಿ, ನಾನು ಒಪ್ಕೊಂಡಿದ್ದ ಕೆಲಸ ಆಯಿತು. ವಾವ್, ಸಖತ್ತಾಗಿ ಕಾಣಿಸ್ತೈತೆ.
ಅಕ್ಕ.
ಎಲ್ಲ ರೆಡಿ ಆಯಿತು. ಇನ್ನೇನು ಪರೋಟ ಒಂದು ಬಿಸಿ ಮಾಡ್ಕೊಂಡು ತಗೊಂಡು ಹೋಗ್ತಾ ಇರೋದಷ್ಟೆ. ಎಲ್ಲಿಗೆ ಹೋಗ್ತೀವಿ ಅಂತ ಹೋದ್ಮೇಲೆ ತೋರಿಸ್ತೀನಿ.
ಮುರಿತು ಫ್ರೆಂಡ್ಸ್ ನಂದು.
ಅಲ್ಲ, ಈಕೆ ಪರೋಟ ಬಿಸಿ ಮಾಡೋ ಹೊಡ್ತಕ್ಕೆ ಪಾಪು ನಾನು ಸ್ಪೂನೇ ಮುರಿದಿಟ್ಲು ನೋಡ ಪಾಪು. ಇಲ್ಲಿ ಇವತ್ತು ಬೀಳ್ಕೊಡುಗೆ ಸಮಾರಂಭ Party. ನಾನು ಇವಾಗ ತೋರಿಸ್ತೀನಿ ನಿಮಗೆ ನಾವೆಲ್ಲಿ Party ಮಾಡ್ತಾ ಇದ್ದೀವಿ ಅಂತ. ವಾವ್, ಬೆಳದಿಂಗಳ Party, ಬೀಳ್ಕೊಡುಗೆ ಸಮಾರಂಭ ಭಾರಿ ಜೋರೈತಣ್ಣ. ಎಷ್ಟು ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿ ಅಲ್ಲಣ್ಣ.
ಆ ಮಲಗಬೇಕ್ರಿ.
ಏ ಸೂಪರ್ Party ಮಾಡ್ತಿದ್ಯಾ ಟೆಡಿ? ಹಾಂ, ಹಾಯ್ ಮಾಡು teddy.
ಇದು ಮ್ಯಾರಿನೇಟ್ ಮಾಡಕ್ ಇಟ್ಟಿದ್ದಂತ
Hi teddy, hi hi.
ಅಲ್ಲಿ ಫ್ರಿಜ್ಜಲ್ಲಿ.
ಹಾಂ, ಅದನ್ನೇ ಅಂದ್ಲ ಅವಳು, ಬಿಸಿ ಮಾಡ್ಕೊಂಬಿಡೋಣ ಅದ್ರ ಮೇಲೆ ಅಂತ.
ಇದ್ರ ಮೇಲೆ ಬಿಸಿ ಮಾಡಿದ್ರೆ ಆಯ್ತು. ಇದು ಹಿಂಗ್ ಮಾಡ್ಬಿಟ್ರೆ ಮುಗೀತು.
ಸರಿ ಆಯ್ತಣ್ಣ, ಸರಿ.
ಹೌದಾ?
ಅವ್ರು ಚೆನ್ನಾಗಿ ಮಾಡ್ತಾರೆ ಬೆಂಕಿ.
ಏನ್ ಮಾಡ್ತಾರೆ?
ಅಂದರೆ ಇಂಡೈರೆಕ್ಟಾಗಿ ಬೆಂಕಿ ಹಚ್ಚೋ ಕೆಲಸ ಅಂತ ಅಲ್ಲ, ಬಟ್ ಅವಾಗ ಹುಡುಗರು ಸಣ್ಣರಿದ್ದಾಗ ಲೋಬನ ಹಾಕೋಕ್ಕೆಲ್ಲ ಬೆಂಕಿ
ತುಪ್ಪ ಹಾಕ್ಲಿ ಅಣ್ಣ ಒಂಚೂರು ಬಟರ್,
ಗಾಳಿ ಗಾಳಿ
ಮಾಡ್ತಿದ್ವಲ್ಲ ಚೆನ್ನಾಗಿ.
ಸ್ವಲ್ಪ ಪೆಟ್ರೋಲ್ ಹಾಕಿ.
ಗಾಳಿ ಗಾಳಿ.
ಆಮೇಲೆ
ಟೆಡಿ
ಮಸ್ತ್ ಐತೆ, ಮಸ್ತ್.
ಅಮ್ಮ,
ಚೆಲ್ಬಾರ್ದಲ್ಲ ಆಲೆ.
ಊಟ ಆಯ್ತು ಟೆಡಿದು.
ಇಟ್ಕೊಂಡು ಏನ್ ಮಾಡ್ತೀರಿ ಮತ್ತೆ? ಹಿಂಗ್ ಮಾಡ್ಕೋಬೇಕು ಒಂದೊಂದ್ಸರಿ. ನೀ ನೋಡ, ಈ ನಗು ಅನ್ನೋದೇ ಅಂಗಡಿಯಾಗ ಸಿಗುತ್ತಾ?
ಅಲ್ಲ
ಏನೋ ಒಂದ್ಸರಿ ಯಾವಾಗ ಮಾಡು, ಎಲ್ಲರೂ ಖುಷಿಯಾಗಿರ್ಬೇಕು.
ಭಾಳ ದಿನ ಆಯ್ತು ಎಕ್ಸಿಕ್ಯೂಟ್ ಮಾಡೋಣ ಮಾಡೋಣ ಅಂದ್ರೆ ಇವಾಗ ಟೈಮ್ ಕೊಡ್.
ಮಾಡೋಣ ಮಾಡೋಣ, ಅದು ಇದು ಇವತ್ತು ಆತತ್ ಇವಾಗ.
ಅತಿ ಅಂತ ಮುಗೀತು.
ಇನ್ಸ್ಟೆಂಟ್ ಕೊಳವೆ.
ಕೊಳವೆ ಪೈಪ್. ಓ, ಎಲ್ಲರಿಗೂ ಒಂದೊಂದು ಕೊಳವೆನ.
ರಜಾ ಈಗ 12:30 ಆಕತ್ತಲ್ಲ, ನಾಳೆ ರಜಾ,
12:30 ಆಗ್ಲಿ ಅಣ್ಣ, ಪರವಾಗಿಲ್ಲ.
ನಾಳೆ ರಜಾ.
ಇಲ್ಲಿ what you doing ಚಿಕ್ಕಿ?
ಭಾಳ ಚೆನ್ನಾಗಿ
ಏನು ಮಾಡ್ತಿದ್ದೀರಾ?
ಇದನ್ನು
ಭಾರತಗೆ ಆಮೇಲೆ ಹೋಗುವಂತೆ.
ಹೋಗ್ತಿದ್ದೇನೆ ಅದ್ರೊಳಗೆ.
ನಾನು ಬಿಸಿ ನೋಡಿದೆ ಆಗ್ಲೇನೆ.
ಓಪನ್ ಮಾಡಮ್ಮ.
ಡಮ್ ಡಮ್. ಬೀಳ್ಕೊಡುಗೆ ಸಮಾರಂಭ. ಹೌದಾ? ಅಲ್ಲ ಪಿನಪ್ಪ, ಹತ್ರ ಇದೆ.
ದೂರದಿಂದ ಓದ್ಬೇಕಾ ಹತ್ರದಿಂದ ಓದ್ಬೇಕಾ?
ಎಲ್ಲರೂ ಒಟ್ಟಿಗೆ ಬನ್ನಿ.
ಮಾಡ್ರಿ.
ಏ ಕೇಕ್ ಮತ್ ಬೆಂಕಿ ಸಿಡ್ದಿದ್ದು.
ಅಮ್ಮ ಸರಿ ಸರಿ, ಅದು ಗಾಳಿನೇ ತಾಗ್ತಿಲ್ಲ ನಿಂದು.
ಆಗೋಯ್ತು.
ಚಿಯರ್ ಫಾರ್ ರಮೇಶನ್ ಪಪ್ಪ.
ಬಾಮ್ಮ ಈ ಕಡೆ ಬಾ, ಇಲ್ಲಿ ಈ ಸೈಡಿಂದ ಬಾ.
ನಾನು ಆಗ್ಲೇ ಹೇಳಿಲ್ಲ
ಬಾ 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 ಬಾ.
ಒಂದು ಹಿಂಗೆ ಬ್ಲವರ್ ಇರ್ಬೇಕಿತ್ತು, ಹಿಂಗೆ ಹಿಂಗೆ.
ಬೆಂಕಿ ಹಚ್ಚಿದ್ರೆ ಎಷ್ಟು
ಮುಕ್ಕಲ್ ಕೆಂಡ ಆಗೈತಲ್ಲ, ಮುಗೀತು ಇಷ್ಟೇ.
ಅಮ್ಮ ಅಮ್ಮ ಕೂಲ್ ಡೌನ್ ಅಮ್ಮ, ಕೂಲ್.
ಸಾಕು, ಕೆಳಗಡೆ ಆದ್ರೆ ಸಾಕು. ಇಲ್ಲಿ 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 ತೆಗೀರಿ, ನಾನು ಹೊಡಿತೀನಿ ಬನ್ರಿ.
ಪ್ಲೇವುಡ್ ಆಗ್ಬೇಕು, ಪ್ಲೇವುಡ್. ನಿಮಿಷ,
ಜಗಳ, ಒಂದ್ ಬೆಂಕಿ ಹಚ್ಚಕ್ ಜಗಳ ಆಡ್ತಿದ್ದಾರೆ ಫ್ರೆಂಡ್ಸ್.
ಅದೆಲ್ಲರಿಗೂ ಬರಲ್ಲ ಅರ್ಪಣ ಬೆಂಕಿ ಹಚ್ಚಕ್ಕೆ.
ತೆಗಿ, ಸಾಕು ತೆಗಿ. ಏ ಒಂದು ಇದು ಕೂಲ್ ಡ್ರಿಂಕ್ಸ್ ತರೋಣ ಅನ್ಕೊಂಡೆ.
ತಾತ್ಪರ್ಯ
Seekh veg kebab,
Sheikh veg kebab.
sheep Veg
veg kebab.
ಇಲ್ಲ ಅಂದ್ರೆ ಅಡ್ಡ ಹಾಕ್ಬಿಡು,
ಕಬಾಬ್.
Non veg ಇದ್ರೆ ಅದು ನಾನ್ ವೆಜ್ ಕಬಾಬ್ ಆಗುತ್ತೆ.
ಅಡ್ಡ ಹಾಕ.
ಇದಕ್ಕೆ ಇದೇನು?
ಇದು ಪನ್ನೀರು, ಕ್ಯಾಪ್ಸಿಕಮು, Mushroom ಎಲ್ಲ.
Tissue papers ಇದು.
Tikka type.
Tissue ಇಲ್ಲ, Tissue ಈ ಕಡೆ ಬರಲ್ಲ.
ನಿಮ್ದು ಬೆಂಕಿ ಆಯ್ತಾ?
ದೂರ ಇದೀವಿ, ಇಲ್ಲ ಇಲ್ಲ.
ಹಚ್ಚಿದ್ರ?
ಆಗ್ತಾ ಇದೆ.
ಪ್ರೊಸೆಸಿಂಗ್ ಅಲ್ಲಿ ಇದೆಯಾ?
ಇದು ಕಡ್ಡಿಗೆ ಒಂದ್ ಸ್ವಲ್ಪ ಇದು ಹಚ್ಕೊಂಡ್ಬಿಟ್ಬಿಟ್ಟು ಬಿಡತ್ತೇನೋ. ಕಟ್ಟಿದಾಳೆ ಕೆಂಡ ಇಟ್ಟು ತುಪ್ಪ ಹಾಕಿ.
ಇದಕ್ಕೂ ಮಾಡ್ಬೇಕಿತ್ತು, ನಮಗೆ ಕೆಂಡ ಇರ್ಲಿಲ್ಲಲ್ಲ, ಸುಮ್ಮನೆ ಅದೇ.
ಕುತ್ಕೊಂಡಿರೋ ವ್ಯವಸ್ಥೆ ನೋಡಿ ನಮ್ಮ ಮಮ್ಮಿದು.
ಮುಚ್ಚೋದಿಲ್ಲ, ಹಿಂಗೆ ರೊಟೇಟ್ ಮಾಡ್ತಾ ಹೋಗೋದಷ್ಟೇ. ಕೆಳಗೆ ಈಗ ಇದು ಬೇಯುತ್ತಾ?
ಆಕ್ಚುಲಿ ಮುಚ್ಬೋದು.
ಬೇಡ, ಸಾಕು.
ಮುಚ್ಚ ಇದು ಸ್ಟ್ಯಾಂಡ್ ಹಾಕಿ ಇಟ್ಬಿಟ್ರೆ ನಿಂತ್ಕೊಳತ್ತೆ. ಬೇಡ.
ಮುಚ್ಚೈತ್ರ? ತಡೀರಿ, ಸ್ಟ್ಯಾಂಡ್ ಹಾಕಣ.
ತಡಿ ತಡಿ ತಡಿ, ಇದು ಇದು ಹಂಗಂದ್ರೆ ಇದು ತಡಿಮ ತಡಿಮ.
ಬಟ್ ಇದು ರೊಟೇಟ್ ಮಾಡಕ್ ಬರಲ್ಲ.
ಚೀಟ ಪಾಕ ಡುಮ್ ಡುಮ್.
ಇಲ್ಲಿ ಹಿಂಗ್ ಬೇಕು.
ಅಲ್ಲ, ಡುಡುಂ.
ಶಾರ್ಟ್ ಫಟ್.
ಬಾಳ ಹೊಡಿಬೇಡ.
ಬೇಡ ಬೇಡ, ಒಂದ್ ಸೈಡ್ ಸಾಕು.
ಅವನಿಗೆ ಕೊಟ್ಟರು ತಿನ್ನಲ್ಲ ಬಿಡು ಅವನು.
ತೆಗಿಲ್ಲ, ಇದು ಓಪನ್ ಮಾಡ್ಬಿಡ್ತೀನಿ.
ಓಪನ್ ಮಾಡಿ.
ಅಂದ್ರೆ ಅಣ್ಣ, ಇನ್ನೂ ಸ್ವಲ್ಪ ಬೆಂಕಿ ಆಗ್ಬೇಕಿತ್ತ?
ಇಲ್ಲ ಇಲ್ಲ.
ಏನ್ ಚಿತ್ರ?
ಬೇಯ್ತೈತೆ ನಿಧಾನಕ್ಕೆ.
ಅಡ್ಡ ಇಟ್ಬಿಡೋಣ ಏನು?
ಕ್ಯಾಮ್ರಾಮನ್ ಪ್ರತಿಮಾ ಜೊತೆ ಸೋನು ಅಣ್ಣ ಮನೆ ಮೇಲೆ. Okay okay.
ಕ್ಯಾಮ್ರಾಮನ್ಶಿಪ್ ನ ಪ್ರತಿಮಾ ಅವ್ರಿಗೆ ದಾನ ಮಾಡಿ.
ದಾನ ಮಾಡ್ಬಿಟ್ಟೆ, thank you.
ಒಂದು ಮಶ್ರೂಮ್ ಅಗ್ನಿ ದೇವಕ್ಕೆ ಏನು ಸಮರ್ಪಣೆ.
ಸಮರ್ಪಣೆ ಆಯ್ತಾ? ಹೆಂಗೆ ಬಿತ್ತ? ಇರ್ಲಿ ಬಿಡು ಪಪ್ಪು, ಅಗ್ನಿದೇವಾಗ ಅರ್ಪಿಸೋಣ.
ಅಲ್ಲ, ಅಲ್ಲಿ ಮಧ್ಯೆ ಇದ್ದಿದ್ದೇನೆ ಉದ್ರೈತಲ್ಲ ಇಲ್ಲಿ.
ಹಣ ನೋಡ್ಕೊಂತೀರಿ, ಎಸ್ಕೇಪ್ ಆಗ್ಬಿಟ್ಟ ಮತ್ತೆಲ್ಲ.
ಚಿನ್ನಿ ಕೊಡಿ, ಈ ಕಡೆಯಿಂದ ಮಾಡ್ಬಾ.
ಇದನ್ನೀಗ ಸುಡೋ ಸಮಯ.
ಅಣ್ಣ, ನಾವು ಹಚ್ಕೋಣ ಇನ್ನೊಂದು ಟ್ರಿಪ್.
ಅಲ್ಲ, ಇದು ಫಸ್ಟ್ ನೋಡೋಣ ಹೆಂಗಿದೆ ಅಂತ. ಅರ್ಧ ಅರ್ಧ ಮಾಡ್ಕೊಂಡು ಆಮೇಲೆ ತಿನ್ನೋಣ ಫಸ್ಟ್.
ಹಾ, ಓಕೆ, ಡನ್. ಆಮೇಲೆ ಮತ್ತೆ ನೆಕ್ಸ್ಟ್ ಒಂದು ಟ್ರಿಪ್ಪಿಗ ಇದಕ್ಕೂ ಬೆಣ್ಣೆ ಹಚ್ಬೇಕಣ್ಣ. ಓಕೆ, ಒಂಚೂರು ಊಬ್ರಿ ಈ ಕಡೆ, ಒಂಚೂರು ಊಬ್ರಿ ಊಬ್ರಿ. ಮಶ್ರೂಮ್ ಮಸ್ತ್ ಐತಣ್ಣ, ಟೇಸ್ಟ್ ಐತೆ. ಅದಕ್ಕೆ ಎಷ್ಟು ಇಷ್ಟಪಡ್ತಾರಲ್ಲ.
ಇಲ್ಲ.
ವಾವ್, ಟೇಸ್ಟ್ ಚೆನ್ನಾಗಿದೆ.
ಸಕ್ಕತ್ತಾಗಿದೆ.
ನಿಂಗೆ ಏನ್ ಮಾಡೋದು?
ಹೆಂಗಿದೆ? ನಿಂಬೆಹಣ್ಣು ಕಟ್ ಮಾಡ್ಕೊಳ್ರಿ.
ಹಾ, ಚಟ್ನಿನ ಅದು.
ಚಟ್ನಿ ಮಾಡಿದಾಳೆ.
ಸೂಪರ್ ಆಗಿದೆ ನೋಡಿ.
ನೀನು ಟೇಸ್ಟ್ ನೋಡು.
ಮಜಾ ಮಾಡಿ.
ಇದನ್ನು ತಕ್ಕೊಂಡು ಕೊಡಿ ನನಗೆ.
ಇಡ್ಬೇಕಾದ್ರೆ ಅದು.
ಶುಭದ ನಾಳೆ ಗೌರ್ಮೆಂಟ್ ಹಾಲಿಡೇ, ಕಂಗ್ರ್ಯಾಚುಲೇಷನ್ಸ್. ಯಾಕೋ ಏನೋ ಎಲ್ಲ ಒಡೆದೋಗ್ಬಿಡ್ತಿದೆ ಗಾಯ್ಸ್.
ಯಾರು ಚೆನ್ನಾಗಿ ಓದ್ತಾರೆ ನೋಡೋಣ. ಅಣ್ಣ, ಚೈತ್ರನೇ ಚೆನ್ನಾಗಿ ಓದ್ತಾ ಇರೋದು. ನೀವು ಅಷ್ಟು ದೂರ ನಿಂತ್ಕೊಂಡು ಇಟೇಟ್ ಕೊಳವೆ ಹಿಡ್ಕೊಂಡು, ಅಯ್ಯೋ ದೇವರೇ.
ಇದರ ಸ್ನಾನ ಮಾಡೋ ಅಭ್ಯಾಸ ಅಲ್ಲ.
ಅಲ್ಲ, ಇಲ್ಲಪ್ಪ, ನಮಗೆ ಅಭ್ಯಾಸ ಐತೆ ಅಲ್ಲ ಚೈತ್ರ? ಅಯ್ಯಯ್ಯೋ.
Guys, veg kebab, sheep veg kebab.
ಅಲ್ಲ ಚಿತ್ರ, ನೀನು ಒಳಗಿಡ್ರು ಒಳಗೆ.
ಅಣ್ಣ, ಹಿಂಗ್ ತಕೊಂಡ್ಬಿಡೋಣ.
ಚರಿತ್ರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ
ವೈರ್ನ ಹಿಂಗೆ
ಏರ್ ಫ್ರೈಯರ್ ಅನ್ನು ಟೆರೆಸ್ ಮೇಲೆ ಉಪಯೋಗಿಸುತ್ತಿದ್ದೇವೆ. ಚಪ್ಪಾಳೆ. ಎಲೆಕ್ಟ್ರಿಷಿಯನ್ಸ್ ಕೆಲಸ ಮಾಡ್ತಿದ್ದಾರೆ.
ಅಲ್ಲ, ಇದನ್ನ ಮಾಡ್ಕೊಂಡ್ಬಿಡೋಣ ಅದನ್ನ.
ಇದು ಉದ್ದಿನ ವಡೆ ಥರ ಅಷ್ಟೇ ಅಲ್ಲ ತಡ್ಕೊಂಡು.
ತಡಿ ಅಣ್ಣ, ನಾನು ಮಾಡ್ತೀನಿ.
ಹೆಂಗೈತಣ್ಣ?
ವಂಡರ್ಫುಲ್.
ಸೂಪರ್.
ಯಾರ ರೆಸ್ಟೋರೆಂಟ್ಗೂ ಕಮ್ಮಿ ಇಲ್ಲ.
ಅಲ್ಲ.
ನಿಜವಾಗ್ಲು.
ತಿಳ್ಕೊಡಿ, ಇಲ್ಲಿ ಏರ್ ಫ್ರೈಯರ್ ಮಾಡ್ತಿದ್ದಾರೆ.
ತಗೊಳ್ಳಿ.
ನೋಡಿ, ಇಂಥ ಟೆರೇಸಲ್ಲಿ ನಾವು ಏರ್ ಫ್ರೈಯರ್ ಯೂಸ್ ಮಾಡ್ತೀವಿ.
ಇದನ್ನ
ಅಲ್ಲಿ ರೆಡಿ ಇದೆ.
ಬಟರ್ ಕೊಡು.
ಏನು ಹೇಳಿ, ಏರ್ ಫ್ರೈಯರ್ ಮಾಡಲಿಕ್ಕೆ ಇದು ಶೇಪ್ ವೆಜ್ ಕಬಾಬ್ ತುಂಬ ಖಾರ ಸ್ವಲ್ಪ.
ಈಗ ಇಳಿಯುತ್ತಲ್ಲ ಪೂರ್ತಿ.
ಭೌ ಚಕ್ ಚಕ್.
ಕಟ್ಲೇಟಾ?
ಇದು ಫ್ಲಾಪ್ ಆಯ್ತಲ್ಲ, ಇನ್ನೊಂದು ಐಡಿಯಾ.
ಟೆಡ್ಡಿ.
ಎಲ್ಲೇ ಕೆಂಡ ಇಲ್ಲದೆ ಬುದ್ಧಿ.
ಟೆಡ್ಡಿ.
ಚಿನಿ ಟೆಡು.
ಏರ್ ಫ್ರೈಯರಲ್ಲಿ ಮಾಡೋ ಜವಾಬ್ದಾರಿ ನಿಮ್ದಾ? Okay done.
ನಮ್ದು easy method.
Okay okay okay.
ಕೊಡಿಲ್ಲಿ.
ಸರಿಮಾ, ಇಲ್ಲಿ ಮಧ್ಯೆ ಇಲ್ಲಿಲ್ಲ ಇಲ್ಲಿ.
ಎಲ್ಲಿ ತೋರ್ಸು. ಏ ಸೂಪರ್, ಸಖತ್ತಾಗಿ ಬಂದಿದಾವ.
ಈಗ ಏನ್ ಮಾಡ್ರಿ ಗೊತ್ತಾ?
ಈಗ ಪರೋಟ ತಿನ್ನುವ ಸಮಯ ಅಣ್ಣ. ಸ್ಟಾರ್ಟರ್ಸ್ ಎಲ್ಲ ಆಯ್ತಾ?
ಅಲ್ಲ ಮಮ್ಮಿ, ಇವಾಗ ಮೇನ್ ಕೋರ್ಸ್.
ಹೌದಾ? ಹ್ಞೂ, ಓಕೆ ಡನ್.
ಪರೋಟ ತಿನ್ನುವ ಸ್ಪರ್ಧೆ ಮಾಡಿದ್ರು ಎಲ್ಲ ಹೆಸರು ಚೇಂಜ್ ಆಗ್ತಾ
ಚೇಂಜ್. ಈಗ ಪಲ್ಯ ಅದು ಹೆಂಗೈತೆ ಟೇಸ್ಟ್ ಹೇಳ್ರಿ. ಟೇಸ್ಟ್ ನೋಡಿದೆ? ಚೈತ್ರ ಮಾಡಿ ಮಾಡಿ ಕೊಡ್ತಿದ್ದಾಳೆ, ಎಲ್ಲ ತಿಂತಾ ಇದೀವಿ. ಆಹಾ, ಈ ತಣ್ಣನ ಗಾಳಿಲಿ.
ಈಗ ಈಗ ಹೋಗಿ ತರ್ರಿ ಒಂದ್ 2 ಕೆಜಿ ಬಿರಿಯಾನಿ ತರ್ರಿ.
ಬಟ್ ಚಂದ್ರನ್ ಬೆಳಕು ಐತೆ ಅಣ್ಣ, ಬಟ್ ಮಾಡ ಮುಚ್ಕೊಂಡಿರೋದಕ್ಕೆ ಕಾಣಿಸ್ತಿಲ್ಲ ಚಂದ್ರ ಅಷ್ಟೇ. ತಂಪಾದ ಬೆಳಕಿನಲ್ಲಿ ಬೆಳದಿಂಗಳ ಊಟ.
ಈಗ ಮಳೆ ಬರೋದ್ ಬೇಡ, ಊಟ ಮುಗಿದ್ಮೇಲೆ ಬರ್ಲಿ.
ಏನಣ್ಣ ಮಳೆ ಅಲ್ಲ? ಸದ್ಯ ನಮ್ಮ ಕೂ ಕೇಳಿಸ್ಕೊಂಡಿದ್ದಾನೆ ಮಳೆರಾಯ. ಇವತ್ತೊಂದಿನ ಅಂದರೆ ನಮ್ದು ಊಟ ಆಗೋವರೆಗೂ ಅಷ್ಟೇ, ಆಮೇಲೆ ಬರಲಿ.
ಸೂಪರ್ ಐತೆ.
ಅಣ್ಣ ಟೇಸ್ಟ್ ಹೇಳ್ರಿ. ಪನ್ನೀರ್ ಗ್ರೇವಿ
ಚೆನ್ನಾಗಿದೆ, ಸೂಪರ್.
ಇವಿಲ್ಲ ಆಗ್ತಾನೆ ಇದ್ದಾವೆ.
ಜನರೇ,
ರೈಸ್ ಹೆಂಗೈತೆ? ರೈಸ್ ಮಾಡಿರೋದು ಚೈತ್ರ.
ಚೆನ್ನಾಗಿದೆ ಜನರೇ,
ಹಾಂ ಹೌದಾ
ಮಸ್ತಿದೆ.
ಚೆನ್ನಾಗಿದೆ ಜನರೇ.
ಅಣ್ಣ? ರೈಸ್ ಮಾತೇ ಇಲ್ಲ, ಎರಡು ಮಾತೇ ಇಲ್ಲ. ಆಂಟಿ ನೀನು ಕಾಣಿಸ್ತಾನೆ ಇಲ್ಲ.
ತಗೋ ತಗೋ, ಚೆನ್ನಾಗಿದೆ.
ಗ್ರೇವಿ ಹೆಂಗೈತೆ, ರೈಸ್ ಹೆಂಗೈತೆ? ಅಪಿ
ಸೂಪರ್ ಆಗಿದೆ.
ಇಷ್ಟೊತ್ತು ಮಾತಾಡೋರಮ್ಮಿ, ತಟ್ಟೆಗೆ ಊಟ ಬೀಳ್ತದೆ, ಯಾರ್ದು ಉಸಿರೇ ಇಲ್ಲ.
ರೈಸ್ ತುಂಬಾ ಚೆನ್ನಾಗಿದೆ. ಯಾಕಮ್ಮ ಸುಮ್ಮನೆ ಬೇಡ ಇಡು ನೋಡಿ.
ಇಲ್ಲ ಐತ್ ಬಾ, ಪ್ಲೇಟ್ ಇಟ್ಟು ಇಲ್ಲಿ.
ಅಣ್ಣ ನಮ್ಮ ಸಂಸಾರ ಆನಂದ ಸಾಗರ. ಯಾರ ಕಣ್ಣು ಬೀಳ್ದೆ ಇರ್ಲಪ್ಪ. ಏನಂಟಿ? ಪ್ರೀತಿ ಎಂಬ ದೈವವೇ ನಮಗಾಧಾರ.
ಚೆನ್ನಾಗಿದೆ, ರೈಸ್ ಸೂಪರ್ ಆಗಿದೆ. ನನ್ಗೊಂದು ಕಡಲೆ ಬೇಳೆ ವಡೆ ಹಾಕಿ.
ಅಂತೂ ಅಣ್ಣ ಚಂದ್ರಗೆ ನಮ್ಮ ಮೇಲೆ ಕರುಣೆ ಬಂತು.
ಆಯ್ತು ತಗೊಳ್ಳಿ.
ಸದ್ಯ ನಿನ್ನ ಬೀಳ್ಕೊಡುಗೆ ಸಮಾರಂಭಕ್ಕೆ ನಮ್ದು ಇಷ್ಟೆಲ್ಲ ನಮಗೆ ಒಂಥರ ಮೆಮೊರಿ. ಏನಣ್ಣ,
ಹಾಂ
ಚೆನ್ನಾಗಾಯ್ತು ಫಂಕ್ಷನ್. ಏನ್ ಪಾಪು ನೀನ್ ಹೇಳ್ಬೇಕು, Surprise party.
ಚೆನ್ನಾಗಿದೆ. ಹೃದಯ ತುಂಬಿ ಬರ್ತಿದೆ, ಕಣ್ಣಲ್ಲಿ ನೀರ್ ಬರ್ತಿದೆ ನನಗೆ.
ಇರ್ಲಿ ಇರ್ಲಿ ಇರ್ಲಿ.
ಸರಿಯಮ್ಮ, ದೂರ
ಬೀಳ್ಕೊಡುಗೆ ಸಮಾರಂಭದ ನಿಮ್ಮ ಅನಿಸಿಕೆ?
ಭಾರಿ ಚೆನ್ನಾಗಿರುತ್ತೆ.
ಹೌದೌದು,
ಮಾತೇ ಇಲ್ಲ.
ಹೌದಾ?
ನನಗೆ ಒಂಚೂರು ಹಾಕಮ್ಮ, ಅಷ್ಟೇ ಅಷ್ಟೇ,
ಎಕ್ಸ್ಟ್ರಾರ್ಡಿನರಿ.
ಸೋನು ಅಣ್ಣಿಗೆ ನಿಮ್ ಕಡೆಯಿಂದ ಹೇಳ್ಬೇಕು ಅಂದ್ರೆ?
ನನಗೆ ಅಷ್ಟೇ ಬೇಕಾಗಿರೋದು.
ತುಂಬಾ ಧನ್ಯವಾದಗಳು, ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ
ಗೆದ್
ಮಾತುಗಳನ್ನು ಮುಗಿಸುತ್ತೇನೆ.
ವರ್ಣಿಸಲಾಗಿದೆ.
ಧನ್ಯವಾದಗಳು. ಒಂದೇ ಮಾತ್ರ ಟಿಪ್ಪು ಸುಲ್ತಾನ್.
ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ.
ಜೈ.
ಅಷ್ಟೇ.
ಅರ್ಷಿತಾ, ನಿಮ್ಮ ಅಭಿಪ್ರಾಯ?
ಸ್ವತಂತ್ರ ದಿನಾಚರಣೆಗೆ ಭಾಷಣ ಮಾಡಕ್ ಹೋದ್ರೆ ಹಿಂಗೆ.
ಅರ್ಪಣಾ, ನಿನ್ನ ವಾರ್ಡ್?
Same dialogue.
Vande Mataram ಜೈ. ಟಿಪ್ಪು ಸುಲ್ತಾನ್ ಪಿಕ್ಚರ್ ಇಂದ ಬಂದಿದ್ದು.
ಚೈತ್ರ,
Super super.
ಇಲ್ಲಿರೋದು ಏನು ಉಸಿರೇ ಬಿಡ್ತಿಲ್ಲ, ಹೋಗತ್ತ.
ಸುಮ್ಮನೆ ಹೇಳ್ತೈತೆ, ತಿಂತೈತೆ ಅಷ್ಟೇ. ಟೇಸ್ಟಿಗೆ ಸುಮ್ಮನೆ ಹೇಳ್ತೈತೆ.
ಅಲ್ಲ ಅಣ್ಣ, ಯಾವ ರೆಸ್ಟೋರೆಂಟಿಗೆ ಹೋಗಿದ್ರು ಈ ಥರ ಈ ಖುಷಿ ಈ ಫೀಲು ಯಾವ ಕಾರಣಕ್ಕೂ ಸಿಗ್ತಿರ್ಲಿಲ್ಲ ಅಣ್ಣ.
ಇವಾಗ ಮಾಡಿದ್ರಲ್ಲ ಈ ಟೇಸ್ಟು ಈ ಖುಷಿ ಯಾರು ಕೊಡ್ತಿರ್ಲಿಲ್ಲ.
ಮಲ್ಕೊಂಡಿರ್ತಿದ್ವಿ ಬಂದು.
ಏನು ಪಟ ಪಟ ಹೋಗೋದು, ಆರ್ಡರ್ ಮಾಡೋದು, ಉಣ್ಣೋದು, ಬರೋದು.
ವೇಟ್ ಮಾಡೋದು.
ಹಾಂ, ವೇಟ್ ಮಾಡೋದು ಅಷ್ಟೇ ಅಲ್ಲಿ ಬರೋ ತನಕ. ಅಲ್ಲಮ್ಮಿ, ಇಷ್ಟು ಉಂಡು ಕಾರ್ನ್ ತಿಂದು ಮತ್ತು ಹಪ್ಳ ತಿಂತದೆ
ಸಾಕಪ್ಪ.
ಮನುಷ್ಯ ಫ್ರೆಂಡ್ಸ್ ನಾವು.
ಮನುಷ್ಯ ನಾವು ಅಣ್ಣ.
ಕಾಡಿನ ಬಕಾಸುರ.
ಯಪ್ಪ, ಈ ಬೆಂಕಿ ನೋಡಿ ನಮಗೆ ಕೆಳಗೆ ಹೋಗೋಕ್ಕೂ ಮನ್ಸಿಲ್ಲ. ಈಗ ಟೈಮ್ ಎಷ್ಟು ಆ್ಯಕ್ಚುಲಿ?
11.
11:30.
11.
ಗೊತ್ತಾತ್ ತಗ, ನಿನಗೆ ಇಷ್ಟ ಆತ ಅಂತ ತಗ.
ತಿಂತಾನೆ, ಹಪ್ಪಳ ತಿಂತಾನೆ.
ಏನು 1 ಗಂಟೆ ಆಗುತ್ತೆ ಅನ್ಸುತ್ತೆ ಏನು ನಾವು ಕೆಳಗೆ ಹೋಗೋದು.
ಬೇಡ, ಹಂಗೆ ಹಂಗೆ ಒಂದು ತಿನ್ನು.
ಈ ಬೆಂಕಿ ನೋಡಿ ಕೆಳಗೆ ಹೋಗೋಕೆ ಮನ್ಸಿಲ್ಲ.
ತಣ್ಣಗಾಗ್ಲಿ ಇಡು, ಅದು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ.
ಆ್ಯಕ್ಚುಲಿ ಬೆಂಕಿ ಒಳಗೆ ಆಗ್ತಿಲ್ಲ, ನೀನು ಮೇಲೆ ಸುಡ್ತಾ ಇದ್ದೆ ಚೈತ್ರ ಅಷ್ಟು.
ಮೇಲೆ.
ಏ ವಾ, ಹಪ್ಳ ಮಾಡಿದ್ಕೆ ಸಾರ್ಥಕ ಆತು. ಚೈತ್ರ ನಮ್ಮ ಎಲ್ಲರಿಗೂ ಅಮ್ಮ ಆಗ್ಬಿಟ್ಟಾಳಮ್ಮಿ ಅಲ್ಲ. ಸುಮ್ಮ ಅಲತ್ತ ಕೂತ್ಕೊಂಡು ಸುಮ್ಮ ಮಾಡಿ ಮಾಡಿ ಕೊಡ್ತಿದ್ದಾಳೆ, ನಾವೆಲ್ಲ ತಿಂತದ್ವಿ.
ತಾಯಿ ಅನ್ನದಾತೆ, ತಾಯಿ ತಾಯಿ ಅನ್ನದಾತೆ.
ಹಾಂ, ಅನ್ನದಾತೆ
ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ. ಅಪ್ಪಿ,
ಕಾರ್ನ್ ಮಾತ್ರ ಎಕ್ಸ್ಟ್ರಾರ್ಡಿನರಿ.
ಇಲ್ಲ ಇಲ್ಲ,
ಏನು ಏನು ಸಿಡಿಯಲ್ಲ.
ಏ ಪುಟ, ಯಾಕೆ ಹೆದರ್ತೀಯ?
ಇದು ಸಿಡಿದತ್ತಪ್ಪ.
ನಾನಿದೇನು ಸಿಡಿಯಲ್ಲ ನಿಂಗೆ.
ಹಂಗೆ ಈ ಕಡೆ ಕೈಲಿ ಬೆಂಕಿ ಕ್ಯಾಚಿದ್ರು ಹಂಗೆ ಸೈಡಿಗೆ ತರ್ತಾನೆ, ತಲೆಗೆಡ್ಸ್ಕೊಬೇಡ.
ಅಯ್ಯಪ್ಪ.
ಅಂತ ಹೇಳ್ತಿ, ಬೆಂಕಿ ಈ ಕಡೆ ಸೈಡಿಗೆ ಹಾಕ್ತಾಳ ಅಷ್ಟೇ, ಟೆನ್ಷನ್ ತಗೋಬೇಡ ನೀನು.
ಮಾಡ್ದಮ್ಮಿ, ಬಟ್ ಅಣ್ಣ ಎಕ್ಸ್ಪ್ರೆಷನ್ ನೋಡ್ಲಿಲ್ಲ ನಾನು. ಹೆಂಗೆ?
ಬಾನಮ್ಮ ಕರಿತಿರೋದ್ ನೋಡಿದ್ರೆ ಬೇಕು ಬೇಕು
ಸಾಕಾ?
ಫುಲ್ ಆಗೈತೆ,
ಅನಿಸ್ತಾ ಇದೆ, ಆದ್ರೆ
ಆದ್ರೂ
ಆದ್ರೂ ತಿನ್ಬೇಕು.
ತಿನ್ನಕ್ ರೆಡಿ ಆಗ್ತಾ ಇಲ್ಲ.
ತಿನ್ಬೇಕು ಅನ್ಸೈತೆ.
ಮಾಡಲ್ಲ ಸುಡಲ್ಲ, ನಾನು ಸಾಕ್ ಮಾಡ್ತೀನಿ.
ಎಲ್ಲ ತಿಂದೆ ಯಪ್ಪಾ, ಈಗ ಹೆಂಗ್ ರಾತ್ರಿ
ಹೌದು.
ಇನ್ನ ಚೀಲ ಕೊಟ್ಟಿಲ್ಲಲ್ಲ ದೇವರು.
ಮಕ್ಕಳದೈತೆ.
ಬಾರಮ್ಮ, ಕುತ್ಕೊಳ್ಳಿ. ಹೆಂಗೈತ್ ಗೊತ್ತಲ್ಲ ಜಳ.
ಇಷ್ಟು ಚೆನ್ನಾಗ್ ಆಗ್ತೈತಿ ಅಂತ ಯಾರಿಗ್ ಗೊತ್ತೈತಿ?
ಬೆಣ್ಣೆ ಹಚ್ಚ್ರಿ, ಬೆಣ್ಣೆ.
ಬೆಣ್ಣೆ ಬೆಣ್ಣೆ ಬೆಣ್ಣೆ.
ಅಯ್ಯೋ. ಹಾ ಹಾ ಹ್ಮ್
ನಾವು ಈ ದಿನ
ಪಾಪು ಅವರ
ಏನದು ಜಯಂತ್ ಅವರ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ.
ಜಯಂತ್ ಅವರ. ಅಲ್ಲ, ಮತ್ತೆ ಅವನಿಗೆ ಕುರ್ಚಿ ಮೇಲೆ ಕುಂದಿರ್ಸಿ ಹಿಂಗೆ ಶಾಲೆಲ್ಲ ಓದಿಸಿ.
ಇಲ್ಲ ಅಲ್ಲ, ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದು
ಹಾ
ಅವರಿಗೋಸ್ಕರ ಬಾರ್ಬಿಕ್ಯೂ ಅನ್ನು ರೆಡಿ ಮಾಡಿ ಅವರಿಗೆ ಮೈಸೂರಿಗೆ ಬಾಯ್ ಹೇಳಲು ರೆಡಿಯಾಗಿದ್ದೇವೆ.
ಓಕೆ.
ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಾವುಗಳೆಲ್ಲರೂ ನಮ್ಮ ಹೃದಯ
ಈ ಕಾರ್ಯಕ್ರಮ
ಅಲ್ಲ, ಈ ಕಾರ್ಯಕ್ರಮದ ಅಧ್ಯಕ್ಷರು ಅವ್ರು ಯಾರು?
ಅಧ್ಯಕ್ಷರು ಖಜಾಂಚಿ ಯಾರಿಲ್ಲ ಈಗ.
ಯಾರಿಲ್ವಾ?
ತಾವುಗಳೆಲ್ಲರೂ ಎಲ್ಲ ಸಹ ಹೃದಯದಿಂದ ಅವನಿಗೆ
ಊಟ ಮಾಡಿಕೊಂಡು ಹೋಗಬೇಕೆಂದು
ಬೀಳ್ಕೊಟ್ಟು ಅವರ ಮುಂದಿನ ಭವಿಷ್ಯಕ್ಕಾಗಿ ಅವರಿಗೆ ಹಾರೈಸಿ ಕಳಿಸಬೇಕಾಗಿ ವಿನಂತಿ.
ಏ, ನಿಧಾನ. ಅಯ್ಯಪ್ಪ. ಆಯ್ತಾ? ವಂದನೆಗಳು ಅಲ್ಲ, ವಂದನೆ ಮಾಡಿದಂತಹ.
ಇಲ್ಲ, ವಂದನಾರ್ಪಣೆ ಆಮೇಲೆ ಇದೆ.
ಆಮೇಲಿದೆನಾ? ಸರಿ ಸರಿ, ಆಯ್ತು ಆಯ್ತು ಆಯ್ತು.
Vote of thanks.
ವಂದನಾರ್ಪಣೆಯು.